ಹಾಸನ ನಗರದಲ್ಲಿ ರಸ್ತೆಗಳ ಮೇಲೆ ಹಂಪ್ಸ್, ಟ್ರಾಫಿಕ್ ಲೈಟ್ಸ್ ಮತ್ತು ಬೀದಿ ದೀಪಗಳ ಕೊರತೆಯಿಂದ ಅಪಘಾತಗಳು ಹೆಚ್ಚಾಗ್ತಿದ್ದು, ಸಾರ್ವಜನಿಕರ ಜೀವಕ್ಕೆ ಅಪಾಯ ಉಂಟಾಗಿದೆ. ಈ ಬಗ್ಗೆ ನವಕರ್ನಾಟಕ ಯುವಶಕ್ತಿಯಿಂದ ಪಡದೌರ್ಬಲ್ಯವನ್ನ ಖಂಡಿಸಿ ಲೋಕೋಪಯೋಗಿ ಇಲಾಖೆಯ ಅಧೀಕ್ಷಕರಿಗೆ ಮನವಿ ಸಲ್ಲಿಸಲಾಯಿತು. ಸಂಘದ ರಾಜ್ಯಾಧ್ಯಕ್ಷ ಸಂದೇಶ್ ಶೆಟ್ಟಿ ಹಾಗೂ ಇತರರು ಮಾಧ್ಯಮದೊಂದಿಗೆ ಮಾತನಾಡಿ, ಅಪಘಾತ ತಡೆಯಲು ಕೂಡಲೇ ಹಂಪ್ಸ್ ಮೇಲೆ ಬಣ್ಣ ಬಳಿಯಬೇಕು, ಎಲ್ಇಡಿ ದೀಪ ಅಳವಡಿಸಬೇಕು ಮತ್ತು ಸ್ಟ್ರೀಟ್ ಲೈಟ್ ಸ್ಥಾಪಿಸಬೇಕು ಎಂದು ಆಗ್ರಹಿಸಿದರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಂದೇಶ್ ಶೆಟ್ಟಿ ಅಂತ. ನಾನು ನವಕರ್ನಾಟಕ ಯುವಶಕ್ತಿ ಉದ್ಯಮ ಘಟಕದ ರಾಜ್ಯಾಧ್ಯಕ್ಷನಾಗಿ ಇವತ್ತು ನಮ್ಮ ಹಾಸನದ ಮೂಲೆ ಮೂಲೆ ರಸ್ತೆಯಲ್ಲಿ ಆ, ಗು- ಗುಂಡಿಗಳಿರುವುದನ್ನ ಗಮನಿಸಿ ಇವತ್ತು ನಮ್ಮ ಪಿ ಡಬ್ಲ್ಯೂ ಡಿ ಅಧೀಕ್ಷಕರಾದಂಥ ನಳಿನಿ ನಳಿನಿ ಮೇಡಮ್ ಅವರಿಗೆ ಆ, ಮನವಿಯನ್ನು ಕೊಟ್ಟು, ಆ ಹಂಸು ಹಾಗೆ ಹಂಸಿನಲ್ಲಿ ಸರಿಯಾದ ಪೇಂಟಿಂಗ್ಗಳಿಲ್ಲದೆ ಅಲ್ಲಿ ಸಿಗ್ನಲ್ಗಳ ಕೊರತೆ ಇದ್ದು ಎದ್ದು ಕಾಣುತ್ತಿತ್ತು. ಇದರ ಬಗ್ಗೆ ನಳಿನಿ ಮೇಡಮ್ ಅವರ ಗಮನಕ್ಕೆ ತಂದಾಗ ಅತಿ ಶೀಘ್ರದಲ್ಲಿ ನಾವು ಇದನ್ನು ಸರಿಪಡಿಸ್ತೀವಿ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗೆ ಅವರನ್ನು ಸಂಪರ್ಕಿಸಿದಾಗ ಅವರು ನೀವು ಒಂದು ಟ್ರಾಫಿಕ್ ಇನ್ಸ್ಪೆಕ್ಟರ್ ಇದರ ಬ- ಕುರಿತಾಗಿ ಒಂದು ಮನವಿಯನ್ನ ಕೊಡಿ ಅಂತ ಒಂದು ನಮಗೆ ಕಿವಿ ಮಾತನ್ನು ಹೇಳಿದರು. ಅದೇ ಅದೇ ಪ್ರಕಾರ ನಾವು ಇವತ್ತು ಟ್ರಾಫಿಕ್ ಇನ್ಸ್ಪೆಕ್ಟರ್ ಆದ ದಯಾನಂದ್ ಅವರಿಗೂ ಸಹ ಒಂದು ಮನವಿಯನ್ನು ಕೊಟ್ಟು ಅವರನ್ನು ಸಂಪರ್ಕಿಸಿದಾಗ ಅವರು ಸಹ ನಾವು ಆದಷ್ಟು ಬೇಗ ಇದರನ್ನ ಈ ಸಮಸ್ಯೆಯನ್ನ ಬಗೆಹರಿಸಲು ಪ್ರಯತ್ನಿಸುತ್ತೇವೆ ಅಂತ ನಮಗೆ ಭರ ಭರವಸೆಯನ್ನು ಕೊಟ್ಟಿದ್ದಾರೆ. ಈ ಮಾ- ಹಾಗೆ ಈ ಒಂದು ಸ- ಜನರ ಸಮಸ್ಯೆಯನ್ನ ಬಗೆಹರಿಸಲು ನಮಗೆ ಸಹಕರಿಸಿದಂತ ಮಾಧ್ಯಮ ಮಿತ್ರರಿಗೂ ಸಹ ಈ ಒಂದು ಸಮಯದಲ್ಲಿ ವ- ವಂದಿಸುತ್ತಾ, ನಮ್ಮ ಜೊತೆ ಇರುವಂತ ಎಲ್ಲ ನವಕರ್ನಾಟಕ ಯುವಶಕ್ತಿಯ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ, ತಾಯಿ ಭುವನೇಶ್ವರಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ. ಸಂದೇಶ್ ಶೆಟ್ಟಿ ನವ ನವ ಹಾಗೆ ನಮ್ಮ ಈ ಒಂದು ನವಕರ್ನಾಟಕ ಯುವಶಕ್ತಿಯ ರಾಜ್ಯ ಉಪಾಧ್ಯಕ್ಷರಾದ ಶಂಕರ್ ಗೌಡರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಹಾಗೆ ನಮ್ಮ ಹಾಸನ ಜಿಲ್ಲಾ ಆಟೋ ಆಟೋ ಚಾಲಕ ಜಿಲ್ಲಾಧ್ಯಕ್ಷರಾದಂತಹ ಜಾನಿ ಅವರು, ಹಾಗೆ ನಮ್ಮ ವಿದ್ಯಾ ಘಟಕದ ಆ, ಶಮಿತ್ ಶೆಟ್ಟಿ ಶಮಿತ್ ಅವರು, ಹಾಗೆ ನಮ್ಮ ಅಭಿ ಅವರು, ಹಾಗೆ ನಿಖಿಲ್ ಅವರು, ಹಾಗೆ ಸುದರ್ಶನ್ ಅವರು, ಹಾಗೆ ನಮ್ಮ ನವಕರ್ನಾಟಕ ಯುವಶಕ್ತಿಯ ರಾಜ್ಯ ಉಪಾಧ್ಯಕ್ಷರಾದಂತಹ ರವಿರಾಜ್ ಶೆಟ್ಟಿ ಅವರು, ಹಾಗೆ ನಮ್ಮ ನವಕರ್ನಾಟಕ ಯುವ ಮೋರ್ಚಾದ ರಾಜ್ಯಾಧ್ಯಕ್ಷರಾದ ಪ್ರಭಾಸ್ ಶೆಟ್ಟಿ ಅವರು, ಹಾಗೆ ಸಾಕಷ್ಟು ಜನರು ನಮ್ಮ ಜೊತೆ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿ ಆಗಲು ಸಹಕರಿಸಿದ್ದಾರೆ. ಅವರೆಲ್ಲರಿಗೂ ಸಹ ಈ ಒಂದು ಸಮಯದಲ್ಲಿ ತುಂಬು ಹೃದಯದ ಧನ್ಯವಾದ ಹೇಳ್ತಾ, ತಾಯಿ ಭುವನೇಶ್ವರಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಎಲ್ ಕೈ ಮುಗಿದು ಎಲ್ರಿಗೂ ವಂದನೆ ಹೇಳ್ತೇನೆ.